ಕಾಫಿ ನಾಡಲ್ಲಿ ಬಿಸಿಲಿನ ಬೇಗೆ ದಿನೇ ದಿನೇ ಹೆಚ್ಚಿದೆ. ಪ್ರಕೃತಿ ಹಚ್ಚ ಹಸಿರಿನಿಂದ ಬೆಂಕಿಯ ಕೆನ್ನಾಲಿಗೆ ಈಗ ತಗುಲುವಂತಹ ಸ್ಥಿತಿ ಕೂಡ ತಲುಪಿದೆ. ಈಗಾಗಲೇ ಮುಳ್ಳಯ್ಯನಗಿರಿ ಸೇರಿದಂತೆ ಕಳಸ ಇರ್ಬೋದು, ಈ ಬಯಲುಸೀಮೆ ಭಾಗಗಳಲ್ಲಿ ಸಾಕಷ್ಟು ಕಡೆಗಳಲ್ಲೂ ಕೂಡ ಬೆಂಕಿ ಕೂಡ ಆವರಿಸ್ತಿದೆ. ಕಾಡ್ಗಿಚ್ಚು ನಂದಿಸಲಿಕ್ಕೆ ಒಂದೆಡೆ ಕೂಡ ಹರಸಾಹಸವನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಮತ್ತೆ ಅರಣ್ಯ ಇಲಾಖೆ ಕೂಡ ಮಾಡ್ತಿದೆ. ಈಗ ಸದ್ಯಕ್ಕೆ ಕಾಫಿ ನಾಡಿನಲ್ಲಿ ಒಂದು ಪ್ರಮುಖವಾದ ಸಮಸ್ಯೆ ಎದುರಾಗಿರುವಂಥದ್ದು ಅಗ್ನಿಶಾಮಕ ದಳಕ್ಕೆ. ಒಂದು ಏನು ಅಂದರೆ ಜಿಲ್ಲಾ ಕೇಂದ್ರದಲ್ಲಿ 3 ವಾಹನ ಇರಬೇಕು, ತಾಲೂಕು ಕೇಂದ್ರದಲ್ಲಿ 2 ವಾಹನಗಳು ಇರಬೇಕು. ಅಂದರೆ ಅಗ್ನಿ ಎಲ್ಲಾಗುತ್ತೆ ಆ ಸಂದರ್ಭದಲ್ಲಿ ತೆರಳಿ ಅಲ್ಲಿನ ಬೆಂಕಿಯನ್ನು ನಂದಿಸಲಿಕ್ಕೆ ಇಷ್ಟು ವಾಹನಗಳ ಅವಶ್ಯಕತೆ ಇರಬೇಕು. ಆದರೆ ಸದ್ಯಕ್ಕೆ ನಾನು ದೃಶ್ಯಗಳಲ್ಲಿ ತೋರಿಸ್ತೀನಿ, Chikkamagaluru ಇನ 7 ತಾಲೂಕುಗಳಲ್ಲಿ ಅಂದರೆ ಜಿಲ್ಲಾ ಕೇಂದ್ರವನ್ನು ಸೇರಿಸಿ 7 ಕಡೆ ಅಗ್ನಿಶಾಮಕ ಠಾಣೆ ಇದೆ. ಇನ್ನೆರಡು ತಾಲೂಕುಗಳಲ್ಲಿ ಕಳಸ ಮತ್ತು ಅಜ್ಜಂಪುರದಲ್ಲಿ ಅಗ್ನಿಶಾಮಕ ಠಾಣೆ ಇಲ್ಲ. Chikkamagaluru ಇನಲ್ಲಿ ಏನು 3 ವಾಹನಗಳಿರಬೇಕು, ಅಲ್ಲಿ ಈಗಿರುವಂಥದ್ದು 2 ವಾಹನ ಇದೆ. ಒಂದನ್ನು ಬಳಕೆ ಮಾಡಲಾಗ್ತಿದೆ, ಮತ್ತೊಂದನ್ನು ನಿಲ್ಲಿಸಲಾಗಿದೆ. ಇದಕ್ಕೆ ಪ್ರಮುಖವಾಗಿ ಕಾರಣ ಏನು, ಒಂದು ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡ್ತು, 15 ವರ್ಷದ ಹಿಂದಿನ ವಾಹನಗಳನ್ನು ಬಳಸುವಂತಿಲ್ಲ ಅಂತ ಆದೇಶ ಏನಿತ್ತು, ಆದ್ದರಿಂದ ಇಲ್ಲಿರುವಂಥ ಒಂದು ವಾಹನ ಈಗ ಸದ್ಯಕ್ಕೆ ನಿಂತಿದೆ. ಇದೇ ರೀತಿ Chikkamagaluru ಇನ ಉಳಿದ ತಾಲೂಕುಗಳಲ್ಲೂ ಕೂಡ ಇದೇ ರೀತಿ ಸಮಸ್ಯೆ ಆಗಿರುವಂಥದ್ದು. 2 ವಾಹನಗಳಲ್ಲಿ ಈಗ ಕೇವಲ ಒಂದು ವಾಹನ ಮಾತ್ರ ಕಾರ್ಯಾಚರಣೆ ಮಾಡ್ತಿದೆ, ಮತ್ತೊಂದು ವಾಹನ ಸದ್ಯಕ್ಕೆ ಏನು ಅಗ್ನಿಶಾಮಕ ಠಾಣೆಯಲ್ಲಿ ಕೂಡ ನಿಂತಿರುವಂಥದ್ದು. ಇದು ಎಲ್ಲೋ ಒಂದ್ ಕಡೆ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಸಾಕಷ್ಟು ಸಮಸ್ಯೆ ಎದುರಾಗ್ತಿರುವಂಥದ್ದು. ಅಂದ್ರೆ ಯಾವ ಸಮಯದಲ್ಲಿ ಕರೆ ಬರುತ್ತೆ, ಎಲ್ಲಿ ಅವಘಡ ಆಗುತ್ತೆ ಅನ್ನುವಂಥದ್ದು ಕೂಡ ಮಾಹಿತಿ ಇರೋದಿಲ್ಲ. ಈಗಾಗಲೇ ಅತಿ ಹೆಚ್ಚು ಅರಣ್ಯ ಪ್ರದೇಶಗಳಲ್ಲಿ ಕೂಡ ಅಗ್ನಿ ದುರಂತಗಳು ಕೂಡ ನಡೀತಿದೆ. ಹೀಗಾಗಿ ಇವರು ತೆರಳಿ ಒಂದೇ ವಾಹನದಲ್ಲಿ ಬೆಂಕಿಯನ್ನು ನಂದಿಸಲಿಕ್ಕೆ ಸಾಕಷ್ಟು ಕಷ್ಟ ಕೂಡ ಆಗ್ತಿರುವಂಥದ್ದು. ಇನ್ನು ಪ್ರಮುಖವಾಗಿ 100 ವಾಹನಗಳನ್ನ ಇಡೀ ರಾಜ್ಯದಲ್ಲಿ ಖರೀದಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಆದ್ರೆ ಆ ಖರೀದಿ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಬೇಸಿಗೆ ಸಂದರ್ಭದಲ್ಲಿ ಸಾಕಷ್ಟು ಕಾಡ್ಗಿಚ್ಚು ಆವರಿಸಿರೋದ್ರಿಂದ ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಮಸ್ಯೆಗಳನ್ನ ಕೂಡ ಈಗ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಎದುರಿಸ್ತಾ ಇರುವಂಥದ್ದು. ಒಟ್ಟಾರೆ ಏನು ಮಲ್ನಾಡಿರ್ಬೋದು ಅಥವಾ ಬಯಲು ಸೀಮೆಗಳಲ್ಲಿ ಅತಿ ಹೆಚ್ಚು ಕಾಡ್ಗಿಚ್ಚು ಪ್ರಕರಣಗಳು ಕೂಡ ಹೆಚ್ಚಾಗ್ತವೆ. ಆದರೆ ಅದನ್ನು ನಂದಿಸ್ಲಿಕ್ಕೆ ಈಗ ಅಗ್ನಿಶಾಮಕ ಸಿಬ್ಬಂದಿಗಳ ಕೈಲಿರುವಂಥದ್ದು ಒಂದೇ ಒಂದು ಲಾರಿ. ಇದು ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಮಸ್ಯೆಗಳು ಕೂಡ ಆಗ್ತಿರುವಂಥದ್ದು. ತಕ್ಷಣವೇ ಸರ್ಕಾರ ಮತ್ತೊಂದು ವಾಹನಗಳನ್ನ ನಿಯೋಜಿಸಬೇಕು ಅಥವಾ ಖರೀದಿ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಈಗ ಸದ್ಯಕ್ಕೆ ಸ್ಥಳೀಯರು ಮಾಡ್ತಾ ಇರುವಂಥದ್ದು. Chetan Padmashali, Republic Kannada, Chikkamagaluru. Coffee ನಾಡಲ್ಲಿ ಬಿಸಿಲಿನ ಬೇಗೆ ದಿನೇ ದಿನೇ ಹೆಚ್ಚಿದೆ. ಪ್ರಕೃತಿ ಹಚ್ಚ ಹಸಿರಿನಿಂದ ಬೆಂಕಿಯ ಕೆನ್ನಾಲಿಗೆ ಈಗ ತಗುಲುವಂತಹ ಸ್ಥಿತಿ ಕೂಡ ತಲುಪಿದೆ. ಈಗಾಗಲೇ ಮುಳ್ಳಯ್ಯನಗಿರಿ ಸೇರಿದಂತೆ ಕಳಸ ಇರ್ಬೋದು, ಈ ಬಯಲುಸೀಮೆ ಭಾಗಗಳಲ್ಲಿ ಸಾಕಷ್ಟು ಕಡೆಗಳಲ್ಲೂ ಕೂಡ ಬೆಂಕಿ ಕೂಡ ಆವರಿಸ್ತಿದೆ. ಕಾಡ್ಗಿಚ್ಚು ನಂದಿಸಲಿಕ್ಕೆ ಒಂದೆಡೆ ಕೂಡ ಹರಸಾಹಸವನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಮತ್ತೆ ಅರಣ್ಯ ಇಲಾಖೆ ಕೂಡ ಮಾಡ್ತಿದೆ. ಈಗ ಸದ್ಯಕ್ಕೆ ಕಾಫಿ ನಾಡಿನಲ್ಲಿ ಒಂದು ಪ್ರಮುಖವಾದ ಸಮಸ್ಯೆ ಎದುರಾಗಿರುವಂಥದ್ದು ಅಗ್ನಿಶಾಮಕ ದಳಕ್ಕೆ.
ಒಂದು ಏನು ಅಂದರೆ ಜಿಲ್ಲಾ ಕೇಂದ್ರದಲ್ಲಿ 3 ವಾಹನ ಇರಬೇಕು, ತಾಲೂಕು ಕೇಂದ್ರದಲ್ಲಿ 2 ವಾಹನಗಳು ಇರಬೇಕು. ಅಂದರೆ ಅಗ್ನಿ ಎಲ್ಲಾಗುತ್ತೆ ಆ ಸಂದರ್ಭದಲ್ಲಿ ತೆರಳಿ ಅಲ್ಲಿನ ಬೆಂಕಿಯನ್ನು ನಂದಿಸಲಿಕ್ಕೆ ಇಷ್ಟು ವಾಹನಗಳ ಅವಶ್ಯಕತೆ ಇರಬೇಕು. ಆದರೆ ಸದ್ಯಕ್ಕೆ ನಾನು ದೃಶ್ಯಗಳಲ್ಲಿ ತೋರಿಸ್ತೀನಿ, Chikkamagaluru ಇನ 7 ತಾಲೂಕುಗಳಲ್ಲಿ ಅಂದರೆ ಜಿಲ್ಲಾ ಕೇಂದ್ರವನ್ನು ಸೇರಿಸಿ 7 ಕಡೆ ಅಗ್ನಿಶಾಮಕ ಠಾಣೆ ಇದೆ. ಇನ್ನೆರಡು ತಾಲೂಕುಗಳಲ್ಲಿ ಕಳಸ ಮತ್ತು ಅಜ್ಜಂಪುರದಲ್ಲಿ ಅಗ್ನಿಶಾಮಕ ಠಾಣೆ ಇಲ್ಲ. Chikkamagaluru ಇನಲ್ಲಿ ಏನು 3 ವಾಹನಗಳಿರಬೇಕು, ಅಲ್ಲಿ ಈಗಿರುವಂಥದ್ದು 2 ವಾಹನ ಇದೆ. ಒಂದನ್ನು ಬಳಕೆ ಮಾಡಲಾಗ್ತಿದೆ, ಮತ್ತೊಂದನ್ನು ನಿಲ್ಲಿಸಲಾಗಿದೆ. ಇದಕ್ಕೆ ಪ್ರಮುಖವಾಗಿ ಕಾರಣ ಏನು, ಒಂದು ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡ್ತು, 15 ವರ್ಷದ ಹಿಂದಿನ ವಾಹನಗಳನ್ನು ಬಳಸುವಂತಿಲ್ಲ ಅಂತ ಆದೇಶ ಏನಿತ್ತು, ಆದ್ದರಿಂದ ಇಲ್ಲಿರುವಂಥ ಒಂದು ವಾಹನ ಈಗ ಸದ್ಯಕ್ಕೆ ನಿಂತಿದೆ. ಇದೇ ರೀತಿ Chikkamagaluru ಇನ ಉಳಿದ ತಾಲೂಕುಗಳಲ್ಲೂ ಕೂಡ ಇದೇ ರೀತಿ ಸಮಸ್ಯೆ ಆಗಿರುವಂಥದ್ದು. 2 ವಾಹನಗಳಲ್ಲಿ ಈಗ ಕೇವಲ ಒಂದು ವಾಹನ ಮಾತ್ರ ಕಾರ್ಯಾಚರಣೆ ಮಾಡ್ತಿದೆ, ಮತ್ತೊಂದು ವಾಹನ ಸದ್ಯಕ್ಕೆ ಏನು ಅಗ್ನಿಶಾಮಕ ಠಾಣೆಯಲ್ಲಿ ಕೂಡ ನಿಂತಿರುವಂಥದ್ದು. ಇದು ಎಲ್ಲೋ ಒಂದ್ ಕಡೆ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಸಾಕಷ್ಟು ಸಮಸ್ಯೆ ಎದುರಾಗ್ತಿರುವಂಥದ್ದು. ಅಂದ್ರೆ ಯಾವ ಸಮಯದಲ್ಲಿ ಕರೆ ಬರುತ್ತೆ, ಎಲ್ಲಿ ಅವಘಡ ಆಗುತ್ತೆ ಅನ್ನುವಂಥದ್ದು ಕೂಡ ಮಾಹಿತಿ ಇರೋದಿಲ್ಲ. ಈಗಾಗಲೇ ಅತಿ ಹೆಚ್ಚು ಅರಣ್ಯ ಪ್ರದೇಶಗಳಲ್ಲಿ ಕೂಡ ಅಗ್ನಿ ದುರಂತಗಳು ಕೂಡ ನಡೀತಿದೆ. ಹೀಗಾಗಿ ಇವರು ತೆರಳಿ ಒಂದೇ ವಾಹನದಲ್ಲಿ ಬೆಂಕಿಯನ್ನು ನಂದಿಸಲಿಕ್ಕೆ ಸಾಕಷ್ಟು ಕಷ್ಟ ಕೂಡ ಆಗ್ತಿರುವಂಥದ್ದು. ಇನ್ನು ಪ್ರಮುಖವಾಗಿ 100 ವಾಹನಗಳನ್ನ ಇಡೀ ರಾಜ್ಯದಲ್ಲಿ ಖರೀದಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಆದರೆ ಆ ಖರೀದಿ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಬೇಸಿಗೆ ಸಂದರ್ಭದಲ್ಲಿ ಸಾಕಷ್ಟು ಕಾಡ್ಗಿಚ್ಚು ಆವರಿಸಿರೋದ್ರಿಂದ ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಮಸ್ಯೆಗಳನ್ನ ಕೂಡ ಈಗ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಎದುರಿಸ್ತಾ ಇರುವಂಥದ್ದು. ಒಟ್ಟಾರೆ ಏನು ಮಲೆನಾಡಿರ್ಬೋದು ಅಥವಾ ಬಯಲು ಸೀಮೆಗಳಲ್ಲಿ ಅತಿ ಹೆಚ್ಚು ಕಾಡ್ಗಿಚ್ಚು ಪ್ರಕರಣಗಳು ಕೂಡ ಹೆಚ್ಚಾಗ್ತವೆ. ಆದರೆ ಅದನ್ನು ನಂದಿಸ್ಲಿಕ್ಕೆ ಈಗ ಅಗ್ನಿಶಾಮಕ ಸಿಬ್ಬಂದಿಗಳ ಕೈಲಿರುವಂಥದ್ದು ಒಂದೇ ಒಂದು ಲಾರಿ. ಇದು ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಮಸ್ಯೆಗಳು ಕೂಡ ಆಗ್ತಿರುವಂಥದ್ದು. ತಕ್ಷಣವೇ ಸರ್ಕಾರ ಮತ್ತೊಂದು ವಾಹನಗಳನ್ನ ನಿಯೋಜಿಸಬೇಕು ಅಥವಾ ಖರೀದಿ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಈಗ ಸದ್ಯಕ್ಕೆ ಸ್ಥಳೀಯರು ಮಾಡ್ತಾ ಇರುವಂಥದ್ದು. Chetan Padmashali, Republic Kannada, Chikkamagaluru. Coffee ನಾಡಲ್ಲಿ ಬಿಸಿಲಿನ ಬೇಗೆ ದಿನೇ ದಿನೇ ಹೆಚ್ಚಿದೆ. ಪ್ರಕೃತಿ ಹಚ್ಚ ಹಸಿರಿನಿಂದ ಬೆಂಕಿಯ ಕೆನ್ನಾಲಿಗೆ ಈಗ ತಗುಲುವಂತ ಸ್ಥಿತಿ ಕೂಡ ತಲುಪಿದೆ. ಈಗಾಗಲೇ ಮುಳ್ಳಯ್ಯನಗಿರಿ ಸೇರಿದಂತೆ ಕಳಸ ಇರ್ಬೋದು, ಈ ಬಯಲುಸೀಮೆ ಭಾಗಗಳಲ್ಲಿ ಸಾಕಷ್ಟು ಕಡೆಗಳಲ್ಲೂ ಕೂಡ ಬೆಂಕಿ ಕೂಡ ಆವರಿಸ್ತಿದೆ. ಕಾಡ್ಗಿಚ್ಚು ನಂದಿಸ್ಲಿಕ್ಕೆ ಒಂದೆಡೆ ಕೂಡ ಹರಸಾಹಸವನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಮತ್ತೆ ಅರಣ್ಯ ಇಲಾಖೆ ಕೂಡ ಮಾಡ್ತಿದೆ. ಈಗ ಸದ್ಯಕ್ಕೆ ಕಾಫಿ ನಾಡಿನಲ್ಲಿ ಒಂದು ಪ್ರಮುಖವಾದ ಸಮಸ್ಯೆ ಎದುರಾಗಿರುವಂಥದ್ದು ಅಗ್ನಿಶಾಮಕ ದಳಕ್ಕೆ. ಒಂದು ಏನು ಅಂದ್ರೆ ಜಿಲ್ಲಾ ಕೇಂದ್ರದಲ್ಲಿ 3 ವಾಹನ ಇರಬೇಕು, ತಾಲೂಕು ಕೇಂದ್ರದಲ್ಲಿ 2 ವಾಹನಗಳು ಇರಬೇಕು. ಅಂದ್ರೆ ಅಗ್ನಿ ಎಲ್ಲಾಗುತ್ತೆ ಆ ಸಂದರ್ಭದಲ್ಲಿ ತೆರಳಿ ಅಲ್ಲಿನ ಬೆಂಕಿಯನ್ನು ನಂದಿಸಲಿಕ್ಕೆ ಇಷ್ಟು ವಾಹನಗಳ ಅವಶ್ಯಕತೆ ಇರಬೇಕು. ಆದರೆ ಸದ್ಯಕ್ಕೆ ನಾನು ದೃಶ್ಯಗಳಲ್ಲಿ ತೋರಿಸ್ತೀನಿ, Chikkamagaluru ಇನ 7 ತಾಲೂಕುಗಳಲ್ಲಿ ಅಂದ್ರೆ ಜಿಲ್ಲಾ ಕೇಂದ್ರವನ್ನ ಸೇರಿಸಿ 7 ಕಡೆ ಅಗ್ನಿಶಾಮಕ ಠಾಣೆ ಇದೆ. ಇನ್ನೆರಡು ತಾಲೂಕುಗಳಲ್ಲಿ ಕಳಸ ಮತ್ತೆ ಅಜ್ಜಂಪುರದಲ್ಲಿ ಅಗ್ನಿಶಾಮಕ ಠಾಣೆ ಇಲ್ಲ.
Chikkamagaluru ಇನಲ್ಲಿ ಏನು 3 ವಾಹನಗಳಿರಬೇಕು, ಅಲ್ಲಿ ಈಗಿರುವಂಥದ್ದು 2 ವಾಹನ ಇದೆ. ಒಂದನ್ನ ಬಳಕೆ ಮಾಡಲಾಗ್ತಿದೆ, ಮತ್ತೊಂದನ್ನ ನಿಲ್ಲಿಸಲಾಗಿದೆ. ಇದಕ್ಕೆ ಪ್ರಮುಖವಾಗಿ ಕಾರಣ ಏನು, ಒಂದು ಕೇಂದ್ರ ಸರ್ಕಾರ ಒಂದು ಆದೇಶ ಮಾಡ್ತು, 15 ವರ್ಷದ ಹಿಂದಿನ ವಾಹನಗಳನ್ನ ಬಳಸುವಂತಿಲ್ಲ ಅಂತ ಆದೇಶ ಏನಿತ್ತು, ಆದ್ರಿಂದ ಇಲ್ಲಿರುವಂತ ಒಂದು ವಾಹನ ಈಗ ಸದ್ಯಕ್ಕೆ ನಿಂತಿದೆ. ಇದೇ ರೀತಿ Chikkamagaluru ಇನ ಉಳಿದ ತಾಲೂಕುಗಳಲ್ಲೂ ಕೂಡ ಇದೇ ರೀತಿ ಸಮಸ್ಯೆ ಆಗಿರುವಂಥದ್ದು. 2 ವಾಹನಗಳಲ್ಲಿ ಈಗ ಕೇವಲ ಒಂದು ವಾಹನ ಮಾತ್ರ ಕಾರ್ಯಾಚರಣೆ ಮಾಡ್ತಿದೆ, ಮತ್ತೊಂದು ವಾಹನ ಸದ್ಯಕ್ಕೆ ಏನು ಅಗ್ನಿಶಾಮಕ ಠಾಣೆಯಲ್ಲಿ ಕೂಡ ನಿಂತಿರುವಂಥದ್ದು. ಇದು ಎಲ್ಲೋ ಒಂದ್ ಕಡೆ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಸಾಕಷ್ಟು ಸಮಸ್ಯೆ ಎದುರಾಗ್ತಿರುವಂಥದ್ದು. ಅಂದ್ರೆ ಯಾವ ಸಮಯದಲ್ಲಿ ಕರೆ ಬರುತ್ತೆ, ಎಲ್ಲಿ ಅವಘಡ ಆಗುತ್ತೆ ಅನ್ನುವಂಥದ್ದು ಕೂಡ ಮಾಹಿತಿ ಇರೋದಿಲ್ಲ. ಈಗಾಗಲೇ ಅತಿ ಹೆಚ್ಚು ಅರಣ್ಯ ಪ್ರದೇಶಗಳಲ್ಲಿ ಕೂಡ ಅಗ್ನಿ ದುರಂತಗಳು ಕೂಡ ನಡೀತಿದೆ. ಹೀಗಾಗಿ ಇವರು ತೆರಳಿ ಒಂದೇ ವಾಹನದಲ್ಲಿ ಬೆಂಕಿಯನ್ನು ನಂದಿಸಲಿಕ್ಕೆ ಸಾಕಷ್ಟು ಕಷ್ಟ ಕೂಡ ಆಗ್ತಿರುವಂಥದ್ದು. ಇನ್ನು ಪ್ರಮುಖವಾಗಿ 100 ವಾಹನಗಳನ್ನ ಇಡೀ ರಾಜ್ಯದಲ್ಲಿ ಖರೀದಿಗೆ ರಾಜ್ಯ ಸರ್ಕಾರ ಮುಂದಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಿದ್ದಾರೆ. ಆದ್ರೆ ಆ ಖರೀದಿ ಪ್ರಕ್ರಿಯೆ ಯಾವಾಗ ನಡೆಯುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಬೇಸಿಗೆ ಸಂದರ್ಭದಲ್ಲಿ ಸಾಕಷ್ಟು ಕಾಡ್ಗಿಚ್ಚು ಆವರಿಸಿರೋದ್ರಿಂದ ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಮಸ್ಯೆಗಳನ್ನ ಕೂಡ ಈಗ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಎದುರಿಸ್ತಾ ಇರುವಂಥದ್ದು. ಒಟ್ಟಾರೆ ಏನು ಮಲ್ನಾಡಿರ್ಬೋದು ಅಥವಾ ಬಯಲು ಸೀಮೆಗಳಲ್ಲಿ ಅತಿ ಹೆಚ್ಚು ಕಾಡ್ಗಿಚ್ಚು ಪ್ರಕರಣಗಳು ಕೂಡ ಹೆಚ್ಚಾಗ್ತವೆ. ಆದ್ರೆ ಅದನ್ನ ನಂದಿಸ್ಲಿಕ್ಕೆ ಈಗ ಅಗ್ನಿಶಾಮಕ ಸಿಬ್ಬಂದಿಗಳ ಕೈಲಿರುವಂಥದ್ದು ಒಂದೇ ಒಂದು ಲಾರಿ. ಇದು ಎಲ್ಲೋ ಒಂದ್ ಕಡೆ ಸಾಕಷ್ಟು ಸಮಸ್ಯೆಗಳು ಕೂಡ ಆಗ್ತಿರುವಂಥದ್ದು. ತಕ್ಷಣವೇ ಸರ್ಕಾರ ಮತ್ತೊಂದು ವಾಹನಗಳನ್ನ ನಿಯೋಜಿಸಬೇಕು ಅಥವಾ ಖರೀದಿ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ಈಗ ಸದ್ಯಕ್ಕೆ ಸ್ಥಳೀಯರು ಮಾಡ್ತಾ ಇರುವಂಥದ್ದು. Chetan Padmashali, Republic Kannada, Chikkamagaluru.